ಹಲೋ ಫ್ರೆಂಡ್ಸ್, ಇಂದು ನಾನು ನಿಮಗಾಗಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋವನ್ನು ತಂದಿದ್ದೇನೆ. ಹೌದು, ಇವತ್ತು ಭಾನುವಾರ. ಈ ಭಾನುವಾರದಂದು ರಜಾದಿನವೆಂದು ನಮಗೆಲ್ಲ ತಿಳಿದಿದೆ. ವರ್ಕ್ ಮಾಡುತ್ತಿರುವ ಅನೇಕ ಭಾರತೀಯರಿಗೆ ಸಂಡೇ ಹಾಲಿಡೇ ಇರುತ್ತದೆ. ನಾವು ಈ ದಿನವನ್ನು ಅತ್ಯಂತ ಎಂಜಾಯ್ ಮಾಡುತ್ತೇವೆ ಮತ್ತು ಫ್ಯಾಮಿಲಿಯೊಂದಿಗೆ ಕಳೆಯುತ್ತೇವೆ. ಆದರೆ ಈ ರಜಾ ದಿನವನ್ನು ನಮಗೆ ಕೊಡಿಸಿದವರ್ಯಾರು ಮತ್ತು ಈ ರಜಾ ದಿನ ಅಂದರೆ ಭಾನುವಾರ ರಜಾ ದಿನವೆಂದು ಯಾವಾಗದಿಂದ ಘೋಷಣೆ ಮಾಡಲಾಯಿತು ಎಂದು ನಮಗೆ ತಿಳಿದಿದೆಯೇ? ಶಾಲಾ ಕಾಲೇಜುಗಳಿಗೂ ಆದಿತ್ಯವಾರ ರಜಾ ದಿನ. ಆದರೆ ಈ ರಜೆಯ ಹಿಂದಿರುವ ಕಾರಣದ ಬಗ್ಗೆ ಯಾರೂ ಈವರೆಗೂ ಯೋಚನೆ ಮಾಡಿಲ್ಲ ಮತ್ತು ಇದರ ಹಿಂದಿರುವ ಹೋರಾಟದ ಬಗ್ಗೆಯೂ ನಮಗೆ ಯಾರಿಗೂ ತಿಳಿದಿಲ್ಲ. ಸೊ ಇದರ ಬಗ್ಗೆ ನಾನು ಒಂದು ಮಾಹಿತಿಯನ್ನು ನಿಮಗಾಗಿ ತಂದಿದ್ದೇನೆ. ಹಾಗಾಗಿ ಈ ಬಗೆಗಿನ ಸಂಪೂರ್ಣ ಮಾಹಿತಿಯು ನಿಮಗೆಲ್ಲ ತಿಳಿಯಬೇಕೆಂದಾದರೆ ಪೂರ್ತಿ ವಿಡಿಯೋವನ್ನು ನೋಡಿ ಮತ್ತು ಬೇರೆ ಬೇರೆ ಬಗೆಗಿನ ಮಾಹಿತಿಗಳಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಹೌದು ಫ್ರೆಂಡ್ಸ್, ಅಂದು ಬ್ರಿಟಿಷರ ಕಾಲದಲ್ಲಿ ವಾರದ ಏಳು ದಿನವೂ ಕೆಲಸ ಮಾಡಬೇಕಾಗಿದ್ದಂತಹ ಸಂದರ್ಭದಲ್ಲಿ ಹೋರಾಡಿ ಭಾರತೀಯರಿಗೆ ನ್ಯಾಯ ಒದಗಿಸಿಕೊಟ್ಟ ವ್ಯಕ್ತಿ ಬೇರಾರೂ ಅಲ್ಲ, ನಾರಾಯಣ್ ಮೇಘಾಜಿ ಲೋಖಂಡೆ ಎಂಬಂತಹ ವ್ಯಕ್ತಿ. ಅವರ ಹೆಸರು ಕೂಡ ನಮಗೆ ತಿಳಿದಿರಲಿಕ್ಕಿಲ್ಲ ಮತ್ತು ನಾವು ಮಕ್ಕಳಿಗೂ ಕೂಡ ಇದರ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡಿರಲಿಕ್ಕಿಲ್ಲ. ಆದರೆ ಇವರೊಂದು ನೆನೆಸಿಕೊಳ್ಳಲೇಬೇಕಾದಂತಹ ವ್ಯಕ್ತಿಯಾಗಿದ್ದಾರೆ. ಯಾಕೆಂದರೆ ಅವರಿಂದಾಗಿಯೇ ಇಂದು ಭಾರತೀಯರು ಭಾನುವಾರದ ರಜಾದಿನವನ್ನು ಅನುಭವಿಸುತ್ತಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಭಾರತೀಯರನ್ನು ಹೇಗೆ ಬೇಕೋ ಹಾಗೆ ದುಡಿಸಿಕೊಳ್ಳುತ್ತಿದ್ದರು. ದಿನಪೂರ್ತಿ ಕಠಿಣ ಕೆಲಸವನ್ನು ನೀಡುವ ಮೂಲಕ ಭಾರತೀಯರ ಕೈಯಲ್ಲಿ ಕೆಲಸ ಮಾಡಿಸಿಕೊಳ್ಳುತ್ತಿದ್ದರು. ಹಾಗಾಗಿ ಈ ಸಮಯದಲ್ಲಿ ಭಾರತೀಯರಿಗೆ ವಾರದ ರಜೆ ಎಂಬುದೇ ಇರಲಿಲ್ಲ. ವಾರದ ಏಳು ದಿನವೂ ಕೆಲಸ ಬಿಟ್ಟರೆ ಬೇರೇನೂ ಇಲ್ಲ. ಹಾಗಾಗಿ ಈ ಸಮಯದಲ್ಲಿ ಕಾರ್ಮಿಕರ ನಾಯಕರಾಗಿದ್ದಂತಹ ನಾರಾಯಣ್ ಮೇಘಾಜಿ ಲೋಖಂಡೆಯವರು ಭಾರತೀಯರ ಕಾರ್ಮಿಕರ ಸ್ಥಿತಿ ನೋಡಿ ಬ್ರಿಟಿಷ್ ಸರ್ಕಾರಕ್ಕೆ ಮಾಹಿತಿ ನೀಡಿದರು. ವಾರದಲ್ಲಿ ಒಂದು ದಿನ ಕಾರ್ಮಿಕರಿಗೆ ರಜೆ ನೀಡಬೇಕೆಂದು ತಿಳಿಸಿದರು. ಆದರೆ ಭಾರತೀಯ ಕಾರ್ಮಿಕರ ಕಷ್ಟವನ್ನು ಅರಿತುಕೊಳ್ಳದ ಬ್ರಿಟಿಷ್ ಸರ್ಕಾರ ರಜೆ ನೀಡಲು ತಿರಸ್ಕರಿಸಿತು. ಇದರಿಂದ ಕೋಪಗೊಂಡಂತಹ ಲೋಖಂಡೆಯವರು ಎಲ್ಲ ಕಾರ್ಮಿಕರನ್ನೂ ಕರೆದುಕೊಂಡು ಬಲವಾಗಿ ವಿರೋಧಿಸಿದರು. ಸರ್ಕಾರದ ಕಟ್ಟುನಿಟ್ಟಿನ ವಿರುದ್ಧ ಧ್ವನಿ ಎತ್ತಿದರು. ಕಾರ್ಮಿಕರ ಹಕ್ಕುಗಳನ್ನು ಪಡೆಯಲು ಹೋರಾಟ ಮಾಡಿದರು. ಲೋಖಂಡೆ ಅವರು ಬಾಂಬೆ ಹ್ಯಾಂಡ್ಸ್ ಅಸೋಸಿಯೇಷನ್ ಮೂಲಕ ಏಯ್ಟೀನ್ ಏಯ್ಟಿ ಒನ್ ಅಂದರೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೊದಲ ಬಾರಿಗೆ ಕಾರ್ಖಾನೆ ಸಂಬಂಧಿಸಿದ ಕಾಯ್ದೆಯಲ್ಲಿ ಬದಲಾವಣೆ ತರಲು ಮುಂದಾದರು. ಅದಕ್ಕಾಗಿ ಚಳುವಳಿ ಮಾಡಿದರು. ಈ ಕಾಯಿದೆ ಒಳಗೊಂಡಿದ್ದಂತಹ ಬೇಡಿಕೆಗಳು ಇಂತಿವೆ. ಒಂದನೆಯದಾಗಿ ಕಾರ್ಮಿಕರಿಗೆ ಭಾನುವಾರದ ರಜೆ. ಎರಡನೆಯದಾಗಿ ಊಟದ ನಡುವೆ ಸಮಯ ತೆಗೆದುಕೊಳ್ಳಬೇಕು. ಮೂರನೆಯದಾಗಿ ಕೆಲಸದ ಸಮಯ ಅಂದರೆ ಶಿಫ್ಟಿನ ಒಂದು ಸಮಯವನ್ನು ನಿಗದಿಪಡಿಸಬೇಕು.
ನಾಲ್ಕನೆಯದಾಗಿ, ಕೆಲಸದ ಅಪಘಾತದ ಸಂದರ್ಭದಲ್ಲಿ ಕೆಲಸಗಾರರನ್ನು ಸಂಬಳದೊಂದಿಗೆ ಬಿಡುಗಡೆ ಮಾಡಬೇಕು. ಐದನೆಯದಾಗಿ, ಅಪಘಾತದಲ್ಲಿ ಕಾರ್ಮಿಕರ ಸಾವಿನ ಸಂದರ್ಭದಲ್ಲಿ ಆತನ ಅವಲಂಬಿತರು ಪಿಂಚಣಿ ಪಡೆಯಬೇಕು. ಈ ಬೇಡಿಕೆಗಳನ್ನೊಳಗೊಂಡ ಕಾಯಿದೆಯ ಬಗ್ಗೆ ಚಳುವಳಿ ಮಾಡಲಾಯಿತು. ಅಂದಿನ ಸಮಯದಲ್ಲಿ ಈ ಚಳುವಳಿ ಕಾರ್ಮಿಕರಿಗೆ ಅನಿವಾರ್ಯವಾಗಿತ್ತು. ಹಗಲು ರಾತ್ರಿಯೆನ್ನದೆ ದುಡಿಯುವ ಭಾರತೀಯ ಕಾರ್ಮಿಕರ ಸಂಕಷ್ಟವನ್ನು ನೋಡಿ ಲೋಖಂಡೆ ಅವರು ಶ್ರಮಿಕ್ ಸಭಾದಲ್ಲಿ ದೇಶದ ಸುಮಾರು ಹತ್ತು ಸಾವಿರ ಕಾರ್ಮಿಕರು ಬಾಂಬೆಯ ರೇಸ್ ಕೋರ್ಸ್ ಮೈದಾನದಲ್ಲಿ ಒಟ್ಟುಗೂಡಿದರು. ಈ ಚಳುವಳಿಯಿಂದ ಸಾವಿರದ ಎಂಟುನೂರ ತೊಂಬತ್ತರಂದು ಬ್ರಿಟಿಷ್ ಸರ್ಕಾರವು ಎಚ್ಚೆತ್ತುಕೊಂಡಿತು. ವಾರದಲ್ಲಿ ಒಮ್ಮೆ ಎಲ್ಲರಿಗೂ ರಜೆಯನ್ನು ನೀಡುವಂತೆ ಒಪ್ಪಿಗೆ ನೀಡಲಾಯಿತು. ಇದರೊಂದಿಗೆ ಪ್ರತಿದಿನ ಮಧ್ಯಾಹ್ನ ಅರ್ಧ ಗಂಟೆಯ ವಿಶ್ರಾಂತಿಯನ್ನು ಸಹ ನೀಡುವಂತೆ ಒಪ್ಪಿಗೆ ನೀಡಲಾಯಿತು. ಇದನ್ನೇ ನಾವು ಇಂದು ಊಟದ ವಿರಾಮ ಎಂದು ಕರೆಯುತ್ತೇವೆ. ಹೌದು ಫ್ರೆಂಡ್ಸ್, ನಾವೆಲ್ಲ ಇಂದು ಭಾನುವಾರದ ಮಜವನ್ನು ಅನುಭವಿಸುತ್ತಿರುವುದರ ಹಿಂದೆ ಇಂತಹ ಹತ್ತು ಸಾವಿರ ಕಾರ್ಮಿಕರು ಮತ್ತು ನಾರಾಯಣ್ ಮೇಘಾಜಿ ಲೋಖಂಡೆಯವರ ಶ್ರಮವಿದೆ. ಈ ಮಾಹಿತಿಯು ಇಷ್ಟವಾಗಿದ್ದರೆ ಭಾನುವಾರದ ರಜವನ್ನು ಎಂಜಾಯ್ ಮಾಡುತ್ತಿರುವ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಮತ್ತು ಈ ಮಹಾನ್ ಹೋರಾಟಗಾರನ ಬಗ್ಗೆ ತಿಳಿಯುವಂತೆ ಮಾಡಿರಿ. Thank you so much for watching the video.